जिस तरह से दीपालाम जी ताक़त विकसण उत्साह भुनान साप्ताहिक होने के लिए हम सभी तैयार हैं। धन्यवाद। धन्यवाद। कंचन सीवी खेल मार्गों तगड़े हैं। के नेतृत्व तो में और संपूर्ण की, की टीम द्वारा शानदार आयोजन जिसमें राजस्थान आप लोग इस संस्कृति समागम में और इस खेल उत्सव में इस पंच दिवसीय खेल उत्सव में सभी खिलाड़ी और सभी दर्शक

सिंह में निवेदन है कि अभी शोभा यात्रा निकलेगी सभी जो वो घेर जा रही है उनके पीछे पीछे अरे आप आगे चलिए आगे चलिए सारे प्लेयर जुलूस जा रहे है वो जो शोभा यात्रा जा रही है घेर और महिला गलत जा रहा है उनके पीछे जुलूस के बाद में ये जैसे शोभा यात्रा खत्म होती है सारे खिलाड़ी पीछे खड़े हो जाएंगे समर दीप के साथ हम आज का शुभम करने जा रहे हैं शुभम गुरुत्वम कल्याणम आरोग्य संपदा शत्रु बुद्धि विनाशाय दीप ज्योति नमोस्तुते गोविंद सियाई मई की जय राधे श्याम लूं करसु ज्योति रुदय सम सविता मानसोषे मानसोषे नमो नमः या देवी सर्वभूतेषु शक्ति रूपेण संस्थिता तत्र देवीस्य केमाको ददा सुभराम प्रभु जी ने पाकिस्तान में रंग बुरांस आते निकल रहा है मार सके अपना पाकिस्तान को ले रहा है जितने भी सब सामर्थ्य से आ रहा है कौन सी आईबा पे की कौन कंधे जो पे की

सबने वादा ये खूब खूब आशीर्वाद खूब कामयाब हो और ऐसा ऐसा हर जगह आप और दूर शुरू कर सको एक बात है निप्राण सम्मानित मंच और समाज के सभी बड़े बुजुर्ग माता रानी और मेरे दोस्तों सर्वप्रथम आप सभी को मेरा नमस्कार बहुत अच्छे लाभ जैसा बने ये तो ऑफिस मार्केट में रेलवे ऑफिस है जहाँ मैं आपको आंखें देना चाहता हूँ वहाँ बोलो बोलो बागे कन्नड़ बागे कन्नड़ मात्र के ये मैं टावर बोलता हूँ हनी सर दिन में दो बजे बनता घर घर का मैं निकल दूँ बजे हाँ निकलती दूँ बजे टावर बना हुआ सर

ಈ ಒಂದು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಪ್ರಯತ್ನ ಮಾಡ್ತಾ ಇದ್ದೀರಿ ನಿಮ್ಮೆಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಒಳ್ಳೆಯದನ್ನ ಮಾಡಿ ದೀರ್ಘವಾಗಿ ಭಾಷಣ ಮಾಡುವಂತಹ ಸಂದರ್ಭ ಅಂದ್ರೆ ಯಾಕೆಂದ್ರೆ ನೀವೆಲ್ಲ ಸ್ಪೋರ್ಟ್ಸ್ ಮೇಲೆ ನಿಮಗೆ ಇಂಟ್ರೆಸ್ಟ್ ಜಾಸ್ತಿ ಆದ್ರೆ ನಾನು ನಿಮಗೆ ಬಂದು ಹೇಳ್ಬೋದ್ರೆ ಮೈಸೂರಿಂದ ಮೈಸೂರಿಗೆ ನೀವೆಲ್ಲ ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ರೆ ನೀವು ತಮಿಳುನಾಡಲ್ಲೋ ಕೇರಳದಲ್ಲೋ ಬೇರೆ ಬೇರೆ ಕಡೆ ಒಂದು ಸ್ಪರ್ಧೆಯಲ್ಲಿ ಭಾಗಿಯಾಗಲಿಕ್ಕೆಲ್ಲ ಬಂದಿದ್ರೆ ಸಿವಿ ಸಮಾಜದವರು ನಾನು ಫೋರ್ಟೀನ್ ಅಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಆಗಿ ಇಲ್ಲಿ ಬಂದಾಗ ಕೆ ಎಸ್ ರಸ್ತೆಯಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಅಲ್ಲಿ ಬಂದಾಗ ಇವೆಲ್ಲ ದೊಡ್ಡ ಮಟ್ಟದಲ್ಲಿ ನನಗೆ ಸಪೋರ್ಟ್ ಅನ್ನು ಮಾಡಿದ್ರಿ ಎರಡು ಸಾರಿ ನೀವು ನಾನು ಕೈ ಹಿಡಿದ್ರು ಉತ್ತರ ಭಾರತದ ಬಹಳಷ್ಟು ಜನ ನೀವೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಿದರೆ ನಿಮ್ಮೆಲ್ಲರಿಗೂ ಕೂಡ ನಾನು ಚಿರುಮಣಿಯಾಗಿದ್ದೀನಿ ನಿಮ್ಮೆಲ್ಲರಿಗೂ ಕೂಡ ಥ್ಯಾಂಕ್ ಯು ನೀವು ಬೇರೆ ಕಡೆಯಿಂದ ಬಂದು ನಾನು ಬಹಳ ಖುಷಿಯಾಗಿದ್ದೇನೆ ಅಂತ ಹೇಳಿದ್ರೆ ಇಲ್ಲಿರುವಂತಹ ಯಾವುದೇ ಬ್ಯಾಕ್ಲಾಪ್ ಇರ್ಬೋದು ಹೋರ್ಡಿಂಗ್ಸ್ಗಳು ಇರ್ಬೋದು ನೀವು ರಾಜಸ್ಥಾನದಿಂದ ಬಂದಿರೋ ಗುಜರಾತ್ನಿಂದ ಬಂದಿದ್ರೋ ಅಥವಾ ನಾರ್ತ್ ಇಂಡಿಯಾದಿಂದ ಎಲ್ಲಿಂದಲೂ ಬಂದಿದೀರೋ ನಮ್ಮ ಭಾಷೆ ಕನ್ನಡವನ್ನು ಅದಕ್ಕೆ ಮುಖ್ಯ ಆದ್ಯತೆ ಹಾಕ್ತಿದೆ இன்னொரு ஷிங்கே இல்ல பக்கம் உதயகு கடல கல்சக்காக நம்ம சுவாக மாதிரி இல்லையோருக்கு நம்பிக்கை நிம்மதி ஜாஸ்தி தம்பி இல்லே ஒன்று அதுக்கோஸ் நம்ம ஊசி நம்ம எங்க சாரும் நமக்கு నిమ్మ చాలా అది నమ్మ కర్ణక భావ కలర్ కూడా అరిశ్ణ కుమార్ కలర్ అంతా కన్నడ రాజోత్సవ నడితేణ అంత భావస్ నార్త్ ఇండియన్స్ అదిూర మంగళూర మైసూర్ అది మోదీ జీవ బ్యాంక్ బ్యాలెన్స్ ఇది ಯಾವಾಗಲೂ ನಮ್ಮದೇ ಅದು ಅಷ್ಟು ಪ್ರೀತಿ ವಿಶ್ವಾಸಿ ಹಾಗೆ ಹೇಳ್ತಾ ಇದ್ರು ಬಿಸ್ನೆಸ್ ಮಾಡಬೇಕಾದ್ರೆ ಪರಸ್ಪರ ಒಬ್ಬರಿಗೊಬ್ರು ಸಹಾಯ ಮಾಡ್ತೀನಿ ಫೈನಾನ್ಷಿಯಲ್ ಹೆಲ್ಪ್ ಮಾಡ್ತೀನಿ ಒಬ್ಬರಿಗೂ ಬಿಸ್ನೆಸ್ ಅಲ್ಲಿ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ತೀನಿ ಮ್ಯೂಚುವಲ್ ಹೆಲ್ಪ್ ಅನ್ನೋದು ಮನುಷ್ಯರಿಗೆ ಬಹಳ ಮುಖ್ಯವಾದದ್ದು ನಾನು ನಿಮ್ಮನ್ನು ಇಷ್ಟೇ ಕೇಳು ಬಾಂಗ್ಲಾದೇಶದಲ್ಲಿ ಮೊನ್ನೆ

ನಮ್ಮ ಅಪ್ಪ ರಾಣಾ ಪ್ರತಾಪ್ ಸಿಂಗ್ ನಮ್ಮಪ್ಪ ಹಾಗಾಗಿ ಸೌತ್ ಇಂಡಿಯಾದಲ್ಲಿ ಸಿಂಗ್ ಅನ್ನೋದನ್ನ ಸಿಂಹ ಅಂತ ಹೇಳ್ತೀವಿ ರಾಣಾ ಅನ್ನೋದ್ರೇಮ್ ಹಾಡಿನ ಪ್ರತಾಪ್ ಸಿಂಹ ಅಂತ ನಾನು ಹೆಸರು ನಮಗೆ ಅಲ್ಲಿ ರಾಣಾ ಪ್ರತಾಪ್ ಅಂತ ಹೇಳಿದ್ರೆ ನಮ್ಗೆ ಯಾವ ಇವತ್ತು ರಾಜಸ್ಥಾನದಲ್ಲಿ ರಾಯಲ್ ಫ್ಯಾಮಿಲಿಗೆ ನಾರ್ತ್ ಇಂಡಿಯಾದಲ್ಲಿ ರಾಯಲ್ ಫ್ಯಾಮಿಲಿಗೆ ಅಷ್ಟು ಗೌರವ ಪಡ್ತಾರೆ ಅಂತ ಹೇಳಿದ್ರೆ ದೇವ್ ಆಫ್ ದಿ ಪ್ರೊಟೆಕ್ಟರ್ ಆಫ್ ದ ಇದು ಧರ್ಮ ಅಟ್ಯಾಕ್ ಏನಾಗ್ತಿತ್ತು ಅಟ್ಯಾಕ್ ಏನಾಗ್ತಿತ್ತು ಅಷ್ಟು ಹೇಳ್ತೀವಲ್ಲ ಶೌರ್ಯ ಅಂತ ಹೇಳ್ತಲ್ಲ ಅವ್ರ ಶೌರ್ಯದ ಪ್ರತೀಕವಾಗಿದ್ದರೆ ನಾರ್ತ್ ಇಂಡಿಯಾದಲ್ಲಿರುವಂತ ರಾಜಕುಟುಂಬಗಳು ನೀವು ಅಲ್ಲಿ ಬಂದಿದ್ರಿ ಬಿಸ್ನೆಸ್ ಮಾಡ್ತಿದಿರಿ ಊರಲ್ಲೂ ಕೂಡ ರಾಜಸ್ಥಾನದಲ್ಲೂ ಕೂಡ ನಮ್ಮ ಪಕ್ಷನ ಮತ್ತೆ ಗೆಲ್ಸಿದ್ರಿ ಅಧಿಕಾರಕ್ಕೆ ಬಂದಿದೀರಿ ನೀವು ಮಧ್ಯಪ್ರದೇಶದಲ್ಲೂ ತಂದಿದ್ರಿ ಛತ್ತೀಸ್ಗಢದಲ್ಲೂ ತಗೊಂಡ್ಬಂದಿದ್ರಿ ಬಿಹಾರದಲ್ಲೂ ಗೆಲ್ಲಿಸಿದ್ರೆ ಜನ ಇವತ್ತು ಇಡೀ ದೇಶಾದ್ಯಂತ ಎಲ್ಲರೂ ಕೂಡ ಕೇಸರಿ ಮಯವಾಗ್ತಾ ಇದೆ ನಮ್ಮ ಮಧ್ಯದಲ್ಲಿರುವಂತಹ ಆ ಭಾಷೆ ಈ ಭಾಷೆ ಆ ಜಾತಿ ಈ ಜಾತಿನ ಬಿಟ್ಟು ನಾವೆಲ್ಲರೂ ಕೂಡ ಹಿಂದೂಗಳಾಗಿ ಒಗ್ಗಟ್ಟಾಗಿ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತಹ ಸಿ ಮಹಾಸಭಾ ಸಮಾದ ಎಲ್ಲರೂ ಕೂಡ माता मोदी ना बोलो भारत माता की जय श्री क्या जाने स्टार्ट कर जाओ। ಇಂದು ಮೈಸೂರು ನಗರದಲ್ಲಿ ನಮ್ಮ ಸಿರ್ ವಿ ಸ್ಪೋರ್ಟ್ಸ್ ಕ್ಲಬ್ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ಪರವಾಗಿ ನಾವು ಇದನ್ನು ವಹಿಸ್ಕೊಂಡು ಮಾಡ್ತಾ ಇದ್ದೀವಿ ಇದು ಐದನೇ ಅಖಿಲ ಭಾರತೀಯ ಕ್ರೀಡಾ ಸ್ಪರ್ಧೆ ಈ ಸ್ಪರ್ಧೆಯಲ್ಲಿ ಇಡೀ ಭಾರತದ ಕ್ರೀಡಾಪಟುಗಳು ಇಲ್ಲಿಗೆ ಬಂದಿರ್ತಾರೆ ಸೊ ಇದನ್ನು ನಾವು ಎಲ್ಲ ಸಹಯೋಗದಿಂದ ಇಲ್ಲಿ ಮಾಡ್ತಾ ಇದ್ದೀವಿ ಸರ್ ಇವತ್ತಿದ್ರ ಉದ್ಘಾಟನಾ ಸಮಾರಂಭ ಇದೆ ಇದಕ್ಕೆ ನಮ್ಮ ಧರ್ಮಗುರುಗಳಾದಂತಹ ಶ್ರೀ ದಿವಾನ್ ಸಾಬ್ ಆದಂತಹ ಶ್ರೀ ಮಾಧೋ ಅವರು ಸಹ ಬಂದಿದ್ದಾರೆ ಮತ್ತು ಗಣ್ಯ ವ್ಯಕ್ತಿಗಳು ಎಲ್ಲರೂ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಗೆ ಉದ್ಘಾಟನಾ ಸಮಾರಂಭಕ್ಕೆ ಬರ್ತಾ ಇದ್ದಾರೆ ಹಾಗೂ ಈ ಕಾರ್ಯಕ್ರಮನ ಎಲ್ಲ ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೂ ಸಹ ನಾವು ಕೇಳ್ಕೊಂಡು ಕೊನಿ ಇದನ್ನು ಯಶಸ್ವಿಯಾಗಿ ಉದ್ಘಾಟನೆ ಮಾಡಿ ಹಾಗೂ ಸಮಾಪನ ಕಾರ್ಯ ನಡೆಯುವವರೆಗೂ ಸಹ ಇದನ್ನು ತಮ್ಮ ಎಲ್ಲ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ಬಿಟ್ಟು ಇದನ್ನ ನಾವು ಮ ನಡೆಸ್ಕೊಡ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ ಸರ್ ಇದು ನಾವು ಎಲ್ಲರೂ ಸೇರಿ ಒಟ್ಟಿಗೇನೆ ನಾವೆಲ್ಲ ಒಂದು ಅನ್ನೋ ಲೆಕ್ಕಾಚಾರಕ್ಕೆ ನಾವು ಇದನ್ನ ಮಾಡ್ಕೊಂಡು ಬಂದಿದ್ದೀವಿ ಸರ್ ಇದು ಐದನೇ ಅಖಿಲ ಭಾರತೀಯ ಕ್ರೀಡಾ ಸ್ಪರ್ಧೆ ಈಗ ಸೊ ನಾವೆಲ್ಲ ಒಗ್ಗೂಡಿ ನಾವೆಲ್ಲ ಇಡೀ ಭಾರತೀಯರು ನಾವು ಒಂದು ನಾವು ಇಡೀ ಕರ್ನಾಟಕದವ್ರು ನಾವು ಒಂದು ಅನ್ನೋ ಇದು ಮಾತನ್ನ ಹೇಳ್ತಾ ನಾನು ಇದನ್ನು ಮಾತು ನಿಲ್ಲಿಸ್ತೀನಿ ಸರ್ ಇಲ್ಲಿ ಐದು ಸಾವಿರ ಕ್ರೀ ಕ್ರೀಡಾಪಟುಗಳು ಬಂದಿದ್ದಾರೆ ಸರ್ ಇದರಲ್ಲಿ ಸರ್ ನೋಡಿ ಕಬಡ್ಡಿ ಇದೆ ಕ್ರಿಕೆಟ್ ಇದೆ ಟೆನಿಸ್ ಇದೆ ಶಟಲ್ ಇದೆ ಸೊ ಒಂದು ಹದಿನೆಂಟು ಹತ್ತೊಂಬತ್ತು ಆಟಗಳಿದೆ ಸರ್ ಇದು ಬೇರೆ ಬೇರೆ ಬಹುಮಾನಗಳನ್ನ ಮತ್ತೆ ಟ್ರೋಫಿಗಳನ್ನ ಎಲ್ಲ ತರದಲ್ಲೂ ಮಾಡಿದೀವಿ ಮತ್ತೆ ಇದನ್ನ ಬಹಳ ಚೆನ್ನಾಗಿ ನಾವು ನೆರವೇರಿಸ್ಕೊಡ್ತೀವಿ ಅನ್ನೋ ಒಂದು ವಿಶ್ವಾಸನೂ ಇದೆ ಮತ್ತೆ ಒಂದು ಆತ್ಮ ಮನೋಭಾವನೆಯೂ ಇದೆ ಸರ್ ಸರ್ ನನ್ನ ಹೆಸರು ಟಿ ಬಿಕಮ್ ಚಂದ್ ಅಂತ ನಾನು ಒಬ್ಬ ಕಾರ್ಯಕರ್ತ ಮತ್ತೆ ನಾ ಇವತ್ತು ನಮ್ಮ ಜೆ ಕೆ ಗ್ರೌಂಡಲ್ಲಿ ತುಂಬ ವಿಶಾಶ್ ವಿಶೇಷವಾಗಿ ಅಂದರೆ ನಮ್ಮ ತಾಯಿ ಚಾಮುಂಡೇಶ್ವರಿ ತೊಪ್ಪಲಲ್ಲಿ ನಾವೆಲ್ಲ ಅಂದರೆ ಎಲ್ಲ ಸನಾತನ ಧರ್ಮದವರು ಎಲ್ಲರೂ ಸೇರಿ ಹಬ್ಬದ ರೀತಿ ಈ ಒಂದು ನಾವು ಸ್ಪೋರ್ಟ್ಸ್ ಇದನ್ನು ಆಚರಣೆ ಮಾಡ್ತಾಯಿದ್ದೀವಿ ದಯಮಾಡಿ ಎಲ್ಲರೂ ಸಾರ್ವಜನಿಕರು ರೈತ ಬಾಂಧವರು ಅಣ್ಣ ತಮ್ಮಂದರು ಎಲ್ಲರೂ ಸಹಕರಿಸಬೇಕು ಮತ್ತು ಈ ಒಂದು ಕಾರ್ಯಕ್ರಮ ಮಾಡೋ ಉದ್ದೇಶ ಇಷ್ಟೇ ಸ್ಪೋರ್ಟ್ಸು ಅಂದರೆ ಇವಾಗೆಲ್ಲ ಕ್ರೀಡೆಗಳು ಎಲ್ಲ ನಸಿಸೋಗಿದೆ ಯಾಕೆಂದರೆ ಎಲ್ಲರೂ ಮೊಬೈಲ್ಗೆ ಅಡಿಟ್ ಆಗಿದ್ದಾರೆ ಪ್ರತಿಯೊಂದು ಒಂದು ಒಂದು ಕ್ರೀಡೆಯ ಒಂದು ಇದು ಸರ್ಧನೆ ಎಲ್ಲರ ಹತ್ರ ನಿಂತೋಗಿದೆ ಆ ಒಂದು ನಿಟ್ಟಲ್ಲಿ ಇದು ಐದನೇ ವರ್ಷದ ನಮ್ಮ ಎಲ್ಲ ಸಿರಿ ಸಮಾಜದ ವತಿಯಿಂದ ಮತ್ತು ಎಲ್ಲ ಸನಾತನ ಧರ್ಮದ ವತಿಯಿಂದ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡು ಬಂದಿದ್ದೀವಿ ಮತ್ತು ಇದರಲ್ಲಿ ನಮ್ಮ ಎಲ್ಲರೂ ಗೆಸ್ಟ್ಗಳು ನಮ್ಮ ರಾಜರು ಇರ್ಬೋದು ಎಲ್ಲ ನಮ್ಮ ಅತಿಥಿಗಳು ಎಲ್ಲರನ್ನು ಕೂಡ ಕರೆದು ನಾವು ಇಲ್ಲಿ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ದೀವಿ ಈ ಒಂದು ನಿಟ್ಟಲ್ಲಿ ನಮ್ಮ ಗೋಪಾರಾಮ್ ಜಿಯವರು ಇದರಲ್ಲಿ ವಿಶೇಷವಾಗಿ ಅಧ್ಯಕ್ಷರು ಪಾಲ್ಗೊಳ್ಳಿದ್ದಾರೆ ಮತ್ತು ಎಲ್ಲ ಧರ್ಮದವ್ರನ್ನ ಸೇರಿಸಿ ಇದು ತುಂಬ ಐತಿಹಾಸಿಕ ಮತ್ತು ಐತಿಹಾಸಿಕ ಕಾರ್ಯಕ್ರಮ ಏಕೆಂದರೆ ಭಾರತದಲ್ಲೇ ವಿಶ್ವದಲ್ಲೇ ಎಲ್ಲ ಕಡೆ ಎಲ್ಲ ಇದರಿಂದ ಕರೆಸಿ ಒಂದು ಐದು ಸಾವಿರ ಒಂದು ಎಲ್ಲ ಕ್ರೀಡೆಗಳನ್ನು ಅವರು ಭಾಗವಹಿಸಿ ಎಲ್ಲರನ್ನು ಒಂದು ಒಳ್ಳೆಯ ಸಂದೇಶ ಮೂಡಿಸ್ತಾ ಇದ್ದಾರೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ जय हिंद जय कर्नाटक माता नानो बंदूर इंदा महेंद्र सिंह काड़ाप्पा अखिल भारतीय सिरवी महासभा के बैनर तले ये टूर्नामेंट आयोजित होने जा रहा है इस टूर्नामेंट में पंद्रह खेलों के तीन हजार छह सौ बत्तीस खिलाड़ी भाग ले रहे हैं और ये जो इसका मेन उद्देश्य है ये जो टूर्नामेंट आयोजित हो रहा है मैसूर में ये खेलो भारत खेलों की थीम पे हो रहा है शीरवी समाज पूरे भारत को मैसेज दे रहा है कि आप आनंद के लिए खेलें स्वस्थ रहने के लिए खेलें और अब खेलों का पूरा देश में रुझान बढ़े ये सीढ़ी समाज पूरा भारत को एक मैसेज दे रहा है और उसमें मैसेज में ये, ये है कि इसका ज़्यादा से ज़्यादा पूरे भारत में खेलों का रुझान बढ़े और जितने भी कम्युनिटीज़ हैं ये सारी कम्युनिटीज़ इस खेलों में जिस तरह से सीढ़ी समाज ये प्रतियोगिता आयोजित करते हैं सीढ़ी समाज एक निवेदन करता है सबसे कि सभी पूरे भारत की जितनी भी कम्युनिटीज़ हैं वो सारी कम्युनिटीज़ इस तरह का टूर्नामेंट करें और खेलो भारत खेलो कि ये टीम पे और पूरे वर्ल्ड में जब रुझान बढ़ेगा तो खेलों का कंपटीशन बढ़ेगा और ये सीढ़ी समाज चाहता है कि जिस तरह से सीढ़ी समाज में एक खेल संस्कृति बन रही है उसी तरह पूरे भारत में एक खेल संस्कृति बने ये मैसेज देना चाहती है धन्यवाद मैं अग्राराम चौधरी राष्ट्रीय खेल संयोजक टूर्नामेंट